ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರೇ, ಸನ್ಮಾನ್ಯರಾದ ಪ್ರೊಫೆಸರ್ ದೇಜಗಾವ್ ಅವರೇ ಮತ್ತು ಸ್ನೇಹಿತರೆ, ಮೊದಲು ನಾನು ಸನ್ಮಾನ್ಯರಾದ ಪ್ರೊಫೆಸರ್ ದೇಜಗಾವ್ ಅವರನ್ನು ಕೃತಜ್ಞತೆಯಿಂದ ಕನ್ನಡಿಗರೆಲ್ಲರ ಪರವಾಗಿ ಅಭಿನಂದಿಸ್ತಾ ಇದ್ದೀನಿ. ಇಂಥ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿದ್ದು ಅವರು ಮಾಡಿರ್ತಕ್ಕಂಥ ಅನೇಕ ನೂರಾರು ಉತ್ತಮವಾದ ಕೆಲಸಗಳ ಮಧ್ಯೆ ಒಂದು ಅವರ ದೂರದರ್ಶಿತ್ವ, ಒಂದು ಅಪರೂಪವಾಗಿರ್ತಕ್ಕಂಥ ಕೃತಿಯನ್ನು ಆಯ್ದು ಅದಕ್ಕೆ ದೊಡ್ಡ ಮೊತ್ತದ ಬಹುಮಾನವನ್ನು ಕೊಡ್ತಕ್ಕಂಥದ್ದು, ತನ್ಮೂಲಕವಾಗಿ ಕನ್ನಡಿಗರಿಗೆ, ಕನ್ನಡ ದೇಶದಿಂದ ಹೊರಗಿರ್ತಕ್ಕಂಥವರಿಗೆ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥದ್ದು, ಇದು ನಿಜವಾಗಿಯೂ ಅತ್ಯಂತ ಅಭಿನಂದನೀಯವಾದ ಕೆಲಸ. ಇದಕ್ಕಾಗಿ ಕನ್ನಡಿಗರ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ನಾನು ಸಮರ್ಪಿಸ್ತೇನೆ. ಹರಿದಾಸ್ ಭಟ್ರಿಗೆ ಇದು ಬಂದಾಗ ನನಗೆ ಯಾವಾಗಲೂ ಭಾಳ ಹೊತ್ತು ಸೀರಿಯಸ್ ಆಗಿರೋಕ್ಕಾಗೋದಿಲ್ಲ, ಆದ್ದರಿಂದ ಅವರು ಕ್ಷಮಿಸಬೇಕು. ಫೋನ್ ಮಾಡಿ ಹೇಳಿದೆ, ನಮ್ಮ ಗುರುಗಳು ವಿಶ್ವಮಾನವ ಸಂದೇಶನ ಬರೆದ್ರು, ಅದನ್ನು ಇಪ್ಪತ್ತು ಭಾರತೀಯ ಭಾಷೆಗಳಲ್ಲೂ ಐದು ವಿದೇಶಿ ಭಾಷೆಗಳಲ್ಲೂ ಮುದ್ರಿಸಿ ಪ್ರಕಟಿಸಿದ್ದೀವಿ. ಆದರೆ ನಮಗೆ ವಿಶ್ವಮಾನವರೇ ಸಿಗ್ತಾ ಇರಲಿಲ್ಲ. ನೀವು ಪ್ರಪ್ರಥಮವಾಗಿ ಕುವೆಂಪುರವರ ಮನಸ್ಸನ್ನು ಸಂತೋಷಪಡಿಸ್ತಕ್ಕಂಥ ವಿಶ್ವಮಾನವರಾಗಿದ್ದೀರಿ, ನಿಮಗೆ ಅಭಿನಂದನೆಗಳು ಅಂತ. ಹೋದ ವರ್ಷ ಇನ್ನೊಬ್ಬರು ವಿಶ್ವಮಾನವ ಪ್ರಶಸ್ತಿಯನ್ನು ಪಡೆದರು ಸ್ವಾಮೀಜಿ, ತುಂಬ ದೊಡ್ಡ ಕೃತಿಯನ್ನು ಅವರು ಬರೆದಿದ್ರು. ವಿಶ್ವಮಾನವರಾಗೋದು ಇರಲಿ, ಅದು ತುಂಬ ದೊಡ್ಡ ಮಾತಾಯಿತು. ನಮ್ಮೆಲ್ಲರಿಗೂ ಪ್ರಿಯರಾಗಿರ್ತಕ್ಕಂಥದ್ದು ಯಾಕೆ ಹರಿದಾಸ್ ಭಟ್ರು ಅಂತ. ಹರಿದಾಸ್ ಭಟ್ರ ಬಗ್ಗೆ ಯಾವುದೇ ಔಪಚಾರಿಕವಾದ ಭಾಷಣ ಮಾಡೋಕೆ ನಂಗೆ ಸಾಧ್ಯನೇ ಇಲ್ಲ. ಯಾರಾದರೂ ದೊಡ್ಡ ಮನುಷ್ಯರ ಬ ಮನೆಗೆ ಹೋಗಬೇಕಾದ್ರೆ, ಗವರ್ನರ್ ನೋಡಬೇಕಾದ್ರೆ ಅಥವಾ ಚೀಫ್ ಮಿನಿಸ್ಟರ್ ನೋಡಬೇಕಾದ್ರೆ ನಮ್ಮ ಬಟ್ಟೆ ಬರಿಗಳನ್ನು ಹತ್ತಾರು ಸಲ ನೋಡಿಕೊಂಡು ನಾವು ತಕ್ಕಮಟ್ಟಿಗಾ ತಕ್ಕಮಟ್ಟಿಗಾದ್ರೂ ಸ್ನಾನ ಮಾಡಿ ವಾಸನೆ ಬರದೇ ಇದ್ದಷ್ಟು ಶುಭ್ರರಾಗಿದ್ದೀವಿ, ಅಲ್ಲಿ ಒಳಗಡೆ ಹೋಗ್ಬೋದೆ, ಕೂತ್ಕೋಬೋದೆ ಹಾಗೆ ಅಂತ ವಿಚಾರ ಮಾಡ್ತಾ ಇರ್ತೀವಿ. ಆದರೆ ಒಬ್ಬರು ಸ್ನೇಹಿತರ ಮನೆಗೆ ಹೋದರೆ ನಾವು ಸರಿಯಾಗಿ ಬಟ್ಟೆ ಹಾಕ್ಕೊಂಡಿದ್ದೀವಿ ಇಲ್ಲವೇ ಅದನ್ನು ನೋಡೋದಿಲ್ಲ, ಹೋಗಿ ಅತ್ಲಾಗೆ ಇದ್ದ ಬದ್ದದ್ದನ್ನು ತೆಗೆದು ಅನವಶ್ಯಕವಾದದ್ದನ್ನು ಎಸೆದು ಅತ್ಯಂತ ಅವಶ್ಯಕವಾದದ್ರಲ್ಲಿ ವ್ಯವಹಾರ ಮಾಡ್ತಾ ಇರ್ತೀವಿ ನಾವು. ಹಾಗೆ ಜನಗಳನ್ನು ತಮ್ಮ ಮನಸ್ಸಿನೊಳಕ್ಕೆ, ತಮ್ಮ ಮನಸ್ಸಿನ ಗರ್ಭಗುಡಿಗೆ ಅಂತಲೇ ನೀವು ಹೇಳಿ ಅಥವಾ ಅಡುಗೆ ಮನೆಗೆ ಅಂಥೇಳಿ ಬಹಳ ಸುಲಭವಾಗಿ ಸೆಳ್ಕೊಳ್ತಕ್ಕಂಥವ್ರು ಹರಿದಾಸ್ ಭಟ್. ಅವ್ರು ಯಾವ ಗುಣದಿಂದ ಇದನ್ನು ಹೀಗೆ ಮಾಡಿದ್ರು ಅಂತ ನಾನು ಭಾಳ ಯೋಚನೆ ಮಾಡ್ತಾ ಇರ್ತೀನಿ. ಅದನ್ನು ಹೇಗೆ ಒಬ್ಬ ಮನುಷ್ಯ, ನಾನು ಸುಮಾರು ಮೂವತ್ತೇಳು ವರ್ಷದ ಈ ಸೇವಾವಧಿಯಲ್ಲಿ ಮುನ್ನೂರ ಎಪ್ಪತ್ತು ಜನವಾದರೂ ಮಿನಿಮಮ್ ಉಗ್ರವಾದ ಶತ್ರುಗಳನ್ನು ಸಂಪಾದಿಸಿದ್ದೀನಿ.
ಆದರೆ ಈ ಮನುಷ್ಯ ಈ ಮನುಷ್ಯ ಇಷ್ಟೊಂದು ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಇಷ್ಟು ಜನ ಸ್ನೇಹಿತರನ್ನು ಸಂಪಾದನೆ ಮಾಡಿದಾರಲ್ಲ, ಇದು ಹೇಗೆ? ನಂಗೆ ಸದಾ ಅವರು ಸ್ನೇಹಿತರ ಥರನೇ ಕಾಣ್ತಾರೆ, ಅವ್ರಿಗೇನು ತುಂಬ ಬೇರೆಯಾಗಿ ಕಾಣೋದಿಲ್ಲ. ಒಂದು ಸಲ ಇಲ್ಲಿ ಯಾವುದೋ ಸಮಾರಂಭಕ್ಕೆ ಬಂದವು, ನಾನು, ಮರಿಯಪ್ಪ ಭಟ್ರು, ಇನ್ಯಾರೋ ಒಬ್ಬರು ದೊಡ್ಡವರು ಪ್ರೊಫೆಸರು, ಮೂರು ಜನ ಬಂದು ಹರಿದಾಸ್ ಭಟ್ರ ಮನೆ ಜಗಲಿ ಮೇಲೆ ಮಲಗಿದ್ವು ನಾವು ರಾತ್ರಿ. ಹರಿದಾಸ್ ಭಟ್ರು ಹೇಳಿದ್ರು, ಇದು ಏನು ರೀ ಗ್ರಹಚಾರ ನಿಮಗೆ, ಅಲ್ಲಿ ಮಣಿಪಾಲ್ ಸಂಸ್ಥೆಯವರು ವ್ಯಾಲಿ ವ್ಯೂಲಿ ನಿಮಗೆಲ್ಲ ಏರ್ಪಾಟ್ ಮಾಡಿದ್ದಾರೆ, ನಿಮಗೆ ಅಲ್ಲಿ ರಾಯಲ್ ಟ್ರೀಟ್ಮೆಂಟ್ ಸಿಗುತ್ತೆ, ಅಲ್ಲಿ ಹೋಗಿ ಮಲ್ಕೊಳ್ರಿ ಅಂದರೆ ಇಲ್ಲಿ ಜಗಲಿ ಮೇಲೆ ಮಲ್ಕೊಂಡಿದ್ದೀರಲ್ಲ ಅಂತ. ನಾನು ಹೇಳಿದೆ, we prefer a loyal treatment to a royal treatment ಅಂತ. ಇದು ನಮಗೆ ಯಾವಾಗಲೂ ಸಿಕ್ಕುವಂಥದ್ದು. ಯಾವತ್ತೋ ಒಂದಿನ ನಮ್ಮನ್ನು ವ್ಯಾಲಿ ವ್ಯೂ ಕರೆದ್ರು ಅಂತ ನಾವು ಅಲ್ಲಿ ಹೊರಟು ಹೋಗ್ಬಿಟ್ರೆ ಮುಂದೇನು ಮಾಡೋದು ನಾವು ಬಂದಾಗ ಇಲ್ಲಿ? ಹಾಗೆ ಇದು ಗಟ್ಟಿಯಾದ್ದು ನಿಮ್ಮ ಮನೆ ಜಗಲಿ, ಅಲ್ಲಿಂದ ಯಾವತ್ತೂ ನೀವು ಕಳ್ಸೋಕ್ಕಾಗೋದಿಲ್ಲ ನಮ್ಮನ್ನು, ಹೋಗಿ ಅಂತ ಅವ್ರು ಹೇಳ್ಬೋದು, ನಾವು ಹೋಗಬೇಕಲ್ಲ. ಈ ಥರ ಭಂಡ ಸ್ನೇಹಿತರು ನಾವು. ಹೇಗೆ ಇದನ್ನು ಮಾಡಿದ್ರು? ಯಾವನು ನಿಜವಾದ ಸ್ನೇಹಿತ? ತಿರುಕುರಳಲ್ಲಿ ಒಂದು ಮಾತುಂಟು, ಉಡುಕೈ ಇಳಂದವನ್ ಕೈಪೋಲ್ ಆಂಗೆ ಇಟುಕಣ್ ಕಳೆವದಾಂ ನಟ್ಪು. ನಟ್ಪು ನಣ್ಬು ಯಾವುದು ಹಾಗೆ ಅಂತಂದರೆ, ಸಭೆಯಲ್ಲಿ ಇದ್ದಕ್ಕಿದ್ದ ಹಾಗೇನೆ ಒಂದು ಪಂಚೆ ಬಿಚ್ಚೋಗ್ಬಿಟ್ರೆ ಆ ಪಂಚೆ ಕೇಳದೆಯೇ ಕೈ ತಾನಾಗೆ ಅದರ ಸಹಾಯಕ್ಕೆ ಹೋಗುತ್ತೆ. ಅದು ನಿಜವಾದ ಸ್ನೇಹ ಅಂತ. ಸ್ನೇಹದ ವಿಷಯವಾದ ವಿಶ್ಲೇಷಣೆಯನ್ನು ಮಾಡಿ ಎಷ್ಟು ಚೆನ್ನಾಗಿ ತಿರುಕುರಳಲ್ಲಿ ಮಾತನ್ನು ಹೇಳಿದ್ದಾರೆ ಅಂದರೆ, ಪಂಚೆ ಕೂಕ್ಕೊಳ್ಳೋದಿಲ್ಲ, ನಾನು ಬಂದು ನೀನು ದಯವಿಟ್ಟು ಎತ್ತಿಡಿ ಅಂತ, ತನಗೆ ತಾನೇ ಕೈ ಅಲ್ಲಿಗೆ ಹೋಗುತ್ತೆ. ಅದು ಸ್ನೇಹ. ಅಂಥ ಸ್ನೇಹಿತರು ಹರಿದಾಸ್ ಭಟ್ರು. ನಾನು ಕಷ್ಟದಲ್ಲಿದ್ದೀನಿ, ನೀವು ಸಹಾಯ ಮಾಡಿ ಅಂತ ನಾವು ಕೇಳ್ಕೋಬೇಕಾಗಿಲ್ಲ ಅವ್ರನ್ನ. ಕಷ್ಟದಲ್ಲಿರ್ತಕ್ಕ ಸಮಯದಲ್ಲಿ ಸ್ನೇಹಿತನ್ನು ನೋಡಿ ಅವನಿಗೆ ಬೇಕಾಗಿರ್ತಕ್ಕಂಥ ಪರಿಹಾರವನ್ನು ಸೂಚಿಸಿ ಸಹಾಯಕ್ಕೆ ಬರ್ತಾ ಇರ್ತಕ್ಕಂಥ ಸ್ನೇಹ ಅವ್ರದ್ದು. ಅದಕ್ಕೆ ಬಹಳ ಸಂವಾದಿಯಾಗಿರ್ತಕ್ಕಂಥದ್ದು ಥಿಯೋಫ್ರೆಸ್ಟಸ್ ಅನ್ನೋ ಒಂದೊಂದು ಮಾತನ್ನು ಓದಿದೆ, ನಂಗೆ ಭಾಳ ಆಶ್ಚರ್ಯವಾಯಿತು. ತಮಿಳಿನ ಈ ಕವಿ ಯೋಚನೆ ಮಾಡಿರೋ ಹಾಗೆ ಅವ ಯೋಚನೆ ಮಾಡಿದ್ದಾನೆ ಅಂತ. Two friends visitors in prosperity only when invited, but in adversity they come without invitation. ನ ಅಂಥ ಮನಸ್ಸು ನೊಂದಿರೋವಾಗ, ಕಷ್ಟದಲ್ಲಿರೋವಾಗ, ಏನೋ ಸೋಲು ಬಂದಾಗ, ನಾವು ಕೊರಗ್ತಾ ಇರೋವಾಗ, ಯಾರಾದರೂ ಅಯ್ಯೋ ಅಂದರೆ ಸಾಕಲ್ಲ ಅಂತ ಅನ್ನೋವಾಗ, ಅಂಥ ಸಂದರ್ಭಗಳಲ್ಲಿ ಅಂಥ ಸಂದರ್ಭಗಳನ್ನು ತಿಳ್ಕೊಂಡು ನಮ್ಮ ಹರಿದಾಸ್ ಭಟ್ರಂಥವರು ನಮ್ಮ ನೆರವಿಗೆ ಬಂದಿದ್ದಾರೆ, ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಹೀಗಾಗಿ ಸ್ನೇಹ ಅಲೌಕಿಕವಾದದ್ದು. ಎಲ್ಲ ಕೊಡು ಕೊಳಗೆ ಕೊಡುಗಳ ಈ ವ್ಯವಹಾರದ ಇತಿಮಿತಿಗಳನ್ನು ಮೀರಿದ್ದು ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿದ್ದಾರೆ ಅವರು. ಎಷ್ಟೋ ಸಲ ಹೇಳ್ತಾರೆ, ನಾನು ನನ್ನ ಸ್ನೇಹಿತನಿಗೆ ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತ. ಆ ಸ್ನೇಹಿತನಿಗೆ ನಿಜವಾಗಿ ಪ್ರಾಣ ಬೇಕಾಗಿರೋದಿಲ್ಲ, ಆವಾಗ ಸ್ವಲ್ಪ ಸಹಾಯ ಬೇಕಾಗಿರುತ್ತೆ.
ಒಬ್ಬ ಹೇಳ್ತಾನೆ, ಅದನ್ನು ಭಾಳ ಚೆನ್ನಾಗಿ ಹೇಳ್ತಾನೆ, the difficulty is not so great as to die for a friend, but it is to find a friend worth dying for. ಯಾವನಿಗೋಸ್ಕರ ನಾವು ಪ್ರಾಣ ಬಿಡ್ಬೋದು? ನಾಳೆ ಅಂಥದ್ದೊಂದು ಸಂದರ್ಭ ಬಂತು ಹಾಗೆ ಅಂತಂದರೆ ಇವರೀಗ ನಾವು ಪ್ರಾಣ ಕೊಡಬೇಕಾದಂಥ ಸ್ನೇಹಿತರು ಅನ್ನೋದನ್ನು ನಡೆ ನುಡಿಯಿಂದ, ಮಾತು ಕತೆಗಳಿಂದ ಬಹಳ ಆದರ್ಶಮಯವಾಗಿರ್ತಕ್ಕಂಥ ರೀತಿಯಲ್ಲಿ ತೋರಿಸಿರ್ತಕ್ಕಂಥವ್ರು ನಮ್ಮ ಹರಿದಾಸ್ ಭಟ್ರು. ಇವರು ಸ್ನೇಹ ಅನ್ನೋದು ಲೈಕ್ ಮೆಲನ್ಸ್ ಅಂತ ಹೇಳ್ತಾನೆ ಅವನು, ವಾಟರ್ ಮೆಲನ್ ಥರ. ನಮ್ಮಲ್ಲಿ ಮಿಣಿಕೆ ಹಣ್ಣು, ಕರ್ಬೂಜದ ಹಣ್ಣು ಹಾಗೆ ಅಂತ ಹೇಳ್ತೀವಿ. Shall I tell you why? To find one you must a hundred try. ನೂರಾರು ಜನಗಳ ಸ್ನೇಹವನ್ನು ನೋಡಿ ನೋಡಿ ಉಜ್ಜಿ ತಿಕ್ಕಿ ಮಾಡಿ ಯಾವನೋ ಒಬ್ಬನ ಸ್ನೇಹ ಸಿಗುತ್ತೆ. ಆ ಸ್ನೇಹವನ್ನು ಉಳಿಸ್ಕೊಳ್ತಕ್ಕಂಥದ್ದು ಕಷ್ಟ. ಒಬ್ಬ ಭಾಳ ಚೆನ್ನಾಗಿ ಹೇಳ್ತಾನೆ ಅದನ್ನು, ಇದು ರತ್ನದ ಥರ, ಕಲ್ಲನ್ನು ಉಜ್ಜಿ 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 ಈ ಹೊಳಪು ಇದರ ಇದು ಎಲ್ಲ ಶ ಕಾಂತಿ ಶಕ್ತಿ ಎಲ್ಲ ಬಂದಿದೆ, ಇದಕ್ಕೆ ಉಜ್ಜಬೇಡ, ಇನ್ನೊಂದು ಕಲ್ಲಿಗೆ ಉಜ್ಜಬೇಡ ಅದನ್ನು, ಆದರೆ ಕಳ್ಕೊಳ್ಬೇಡ ಅದನ್ನು, ಇಟ್ಕೋ ಹಾಗೆ. ತಮ್ಮ ಸ್ವಭಾವದಿಂದ, ಸಜ್ಜನಿಕೆಯಿಂದ, ಆತ್ಮೀಯತೆಯಿಂದ ಹೀಗೆ ಸ್ನೇಹಿತರನ್ನು ಸಂಘಟಿಸ್ತಕ್ಕಂಥವರು, ಅವರ ಜೀವನದಲ್ಲಿ ತಾವು ಅವರಿಗೆ ಗೊತ್ತಿಲ್ಲದೆ ಇದ್ದ ರೀತಿಯಲ್ಲಿ ಪ್ರವೇಶಿಸಿರ್ತಕ್ಕಂಥವರು, ಅವರ ಮನಸ್ಸಿನಲ್ಲಿ ಸದಾಕಾಲ ಉಳಿದಿರ್ತಕ್ಕಂಥವರು, ತಮ್ಮ ಇರುವಿಕೆಯ ಕಂಪನ್ನು ಸದಾ ಸೂಸ್ತಾ ಇರ್ತಕ್ಕಂಥವರು, ಅಪರೂಪವಾಗಿರ್ತಕ್ಕಂಥವರು ನಮ್ಮ ಹರಿದಾಸ್ ಭಟ್ರು. ಬತ್ ಬೇರೆಯಾಗಿ ಹೇಳಬೇಕಾಗಿಲ್ಲ, ಅವರ ಶ್ರೀಮತಿಯವರು. ಇವರು ಇವತ್ತು Udupi ಜನ ಈ ಸಾಯಂಕಾಲ ಅವ್ರನ್ನ ಅಭಿನಂದಿಸ್ತಾ ಇರೋದಕ್ಕೆ ಇಷ್ಟು ಸಂಖ್ಯೆಯಲ್ಲಿ ಸೇರಿರೋದೇ ನನಗೊಂದು ಆಶ್ಚರ್ಯ. ನಮ್ಮ ದೇಶದಲ್ಲಿ ಇವಾಗ ಯಾವಾಗ ಫಂಕ್ಷನ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ. ಅನೇಕ ಸಭೆಗಳನ್ನು ನಾವು ಮಾಡಿದ್ದೀವಿ. ಒಂದು ಸಭೆಯಲ್ಲಿ ಹೇಳಿದೆ ನಾನು, ನಾವು ಭಾನುವಾರ ಎಷ್ಟು ಗಂಟೆಗಪ್ಪ ಸಭೆ ಮಾಡೋದು? ಬೆಳಗ್ಗೆ ಮಾಡ್ತೀರಾ ಮಹಾಭಾರತ, ಆಮೇಲೆ ಮಾಡ್ತೀರಾ ಚಾರ್ಲಿ ಚಾಪ್ಲಿನ್ನು, ಮಧ್ಯಾಹ್ನ ಮಾಡ್ತೀರಾ ಕನ್ನಡ ಸಿನಿಮಾ, ಸಾಯಂಕಾಲ ಹಿಂದಿ ಸಿನಿಮಾ. ಆವತ್ತು ನಮ್ಮ ಸಭೆಗೇನು ಹೆಚ್ಚು ಜನ ಬಂದಿರಲಿಲ್ಲ. ಅದಕ್ಕೆ ಹೇಳಿದೆ ನಾನು, ಮಹಾಭಾರತಾನಂತರೇ ಚಾರ್ಲಿ ಚಾಪ್ಲಿನ್ ಪೂರ್ವೇ, ದೇಶಭಾಷಾ ಮುಹೂರ್ತ ಪೂರ್ವೇ, ಇಂಥ ಒಂದು ಸಂಧಿಯನ್ನು ಹುಡುಕಿ ನಾವು ಸಮಾರಂಭ ಮಾಡಬೇಕು. ಆದರೂ ಜನ ಬರೋದಿಲ್ಲ. ಆದರೆ ಇಷ್ಟು ಸಂಖ್ಯೆಯಲ್ಲಿ ಜನ ಬಂದಿರತಕ್ಕಂಥದ್ದು, ಮಿತ್ರರು ಬಂದಿರತಕ್ಕಂಥದ್ದು, ಈ ಸಭೆಗೆ ಶೋಭೆ ಕೊಟ್ಟಿರ್ತಕ್ಕಂಥದ್ದು ಕು.ಶಿ. ಹರಿದಾಸ ಭಟ್ರ ವಿಷಯದಲ್ಲಿ ನಾವಿಷ್ಟೂ ಜನ ಹೇಳಿದ, ಮುಂದೆ ಜನ ಹೇಳಲಿರ್ತಕ್ಕಂಥ ಅಂಶಗಳಿಂದ ಉಂಟಾಗಿರ್ತಕ್ಕಂಥ ಆಕರ್ಷಣೆ ಅಂತ ನಾನು ಭಾವಿಸಿದ್ದೀನಿ. ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳಿ, ಭಟ್ರಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.